ಶೆಫರ್ಡ್ ಕ್ಯಾಲೆಂಡರ್ ಬರೆದ ಮೇಲೆ ಎಡ್ಮಂಡ್ ಸ್ಪೆನ್ಸರ್ ನನ್ನ ಅಲ್ಲಿ ಒಂದು ಬಹಳ ದೊಡ್ಡ ಪ್ರಸಿದ್ಧವಾದ ಒಂದು ಚರ್ಚಿನ ಪಾದ್ರಿಯ ಸೆಕ್ರೆಟರಿಯನ್ನಾಗಿ ನೇಮಿಸ್ತಾರೆ. ಅವನು ಆಯುಷ್ಯದಲ್ಲಿ ಈ ಕುರುಬರ ಬಗ್ಗೆ ಬರೆದಂಥ ಅತ್ಯಂತ ಮಹಾ ಕವಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದು ಸ್ಪೆನ್ಸರ್. ಆಮೇಲೆ ಅವನು ಪೆರಿಕ್ವಿನ್ ಕಾವ್ಯ ಬರೆದ ನಂತರ ಅವನು ಹದಿನೈದು ನೂರ ತೊಂಬತ್ತರಲ್ಲಿ ಪೆರಿಕ್ವಿನ್ ಕಾವ್ಯ ಬರ್ತದ ಅವನು ಹೊರಗೆ. ಅದಾದ ಮೇಲೆ ಅವನು ಬ್ರಿಟಿಷ್ ಸರ್ಕಾರದ ಸೆಕ್ರೆಟರಿಯಾಗಿಯೂ ಕೂಡ ಅವನು ಕೆಲಸ ಮಾಡ್ತಾನೆ. ಆಗ ಇವರು ಐರ್ಲೆಂಡ್ದಲ್ಲಿ ನೆಲೆಸ್ತಾರೆ ಬಂದು. ಜನವರಿ ತಿಂಗಳಲ್ಲಿ ಕುರುಬರಲ್ಲಿ ಬರುವಂಥ ಅನೇಕ ಸಂದರ್ಭಗಳನ್ನು, ಘಟಗಳ ಘಟನೆಗಳನ್ನು ಈ ಜನವರಿ ಎಂಬ ಭಾಗದಲ್ಲಿ ವಿವರಿಸ್ತಾನೆ. ತಿಳಿದೂ ತಿಳಿಯದೆ ಕುರುಬರನ್ನ ಕೆಳಕ್ಕೆ ಸರಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ವೀರಶೈವ ಸಾಹಿತ್ಯವನ್ನು ಬರೆದವರೇ ಎಲ್ಲರೂ ಕುರುಬರು ಅನ್ನುವಂಥದ್ದನ್ನು ನಾನು ಸಾಮಾನ್ಯವಾಗಿ ಪ್ರಪಂಚದ ರಾಜಕೀಯ, ಧಾರ್ಮಿಕ, ಸಾಮಾಜಿಕ, ಶೂರತನ, ಅದರ ಜೊತೆಗೆ ಸಾಹಿತ್ಯಿಕ ಮತ್ತು ಕಾವ್ಯರಂಗದಲ್ಲಿ ಕುರುಬರು ಪ್ರಥಮ ಪ್ರಥಮವಾಗಿ ಕಾಣಿಸಿಕೊಳ್ತಾರೆ. ಸಾಮಾನ್ಯವಾಗಿ ಹೇಳಬೇಕಂದ್ರೆ ಎಲ್ಲ ರಂಗಗಳಲ್ಲಿಯೂ ಕೂಡ ಕುರುಬರು ಗ್ರಾಮೀಣ ಭಾಷೆಯಲ್ಲಿ ಹೇಳಬೇಕಾದ್ರೆ ಬೋಣಿಗೆ ಅಥವಾ ಬಾಣಿ ಎಂಬ ಆರಂಭ ಮಾಡಿದ್ದು ಈ ಪ್ರಪಂಚಕ್ಕೆಲ್ಲ ಗೊತ್ತಿದ್ದ ವಿಷಯ. ಸಾಹಿತ್ಯ ರಂಗದಲ್ಲಿ ನಮ್ಮ ಮೇರು ಸ್ಥಾನದಲ್ಲಿರುವಂತಹ ಕವಿರತ್ನ ಕಾಳಿದಾಸ, ನಾನು ಹಿಂದೆ ಹೇಳಿದಂತೆ ವೇದಗಳ ವಿಂಗಡಣೆಯ ಕಾರ್ಯದಲ್ಲಿ ತೊಡಗಿಕೊಂಡಂಥ ಪೈಲನು, ಅದರಂತೆ ಕರ್ನಾಟಕದ ಸಾಹಿತ್ಯ ಮತ್ತು ಕಾವ್ಯರಂಗಗಳಲ್ಲಿ ಕೂಡ ಕುರುಬರೇ ಮುಂದಿದ್ದಾರೆ ಎನ್ನುವಂಥ ಮಾತನ್ನು ನಾನು ಹಿಂದೇನು ಹೇಳಿದ್ದೆ, ಹಾಗೆ ಈಗಲೂ ಕೂಡ ನಾನು ಹೇಳ್ತಾ ಇದ್ದೇನೆ. ಈಗ ಕರ್ನಾಟಕದ ಸಾಹಿತ್ಯಿಕ ರಂಗದಲ್ಲಿ ಏನಿವತ್ತು ಬಹಳಷ್ಟು ಜನ ಗುರುತಿಸಿಕೊಂಡಿದ್ದಾರೆ, ಸಿಂಗಿರಾಜನ ಹಿಡ್ಕೊಂಡು ಸುಮಾರಾಗಿ ಇವರ ವಿಷಯವನ್ನು ನಾನು ಇದು ಪ್ರತ್ಯೇಕ ಒಂದು ವಿಡಿಯೋದಲ್ಲಿ ನಾನು ವಿವರವಾಗಿ ಹೇಳ್ತೇನೆ. ಅವರು ಅವರದು ಪಟ್ಟಿ ಬಹಳ ದೊಡ್ಡದಿರುವುದರಿಂದ. ಈಗ ಭಾರತದ ಇಂದ ಸ್ವಲ್ಪ ಹೊರಗೆ ಹೋಗೋಣ. ಪಾಶ್ಚಿಮಾತ್ಯ ಮತ್ತು ಐರೋಪ್ಯ ರಾಷ್ಟ್ರಗಳಲ್ಲಿಯೂ ಕೂಡ ಸಾಹಿತ್ಯಿಕ ರಂಗದಲ್ಲಿ ಮೇರು ಸ್ಥಾನದಲ್ಲಿ ನಿಂತವನು ಎಡ್ಮಂಡ್ ಸ್ಪೆನ್ಸರ್. ಎಡ್ಮಂಡ್ ಸ್ಪೆನ್ಸರ್ ಐರೋಪ್ಯ ರಾಷ್ಟ್ರಗಳಲ್ಲಿ ಅತ್ಯಂತ ಮೇರು ಸ್ಥಾನದಲ್ಲಿರುವಂತಹ ಒಬ್ಬ ಸಾಹಿತಿ. ನಾವು ಪಾಶ್ಚಿಮಾತ್ಯ ವಿಷಯದಲ್ಲಿ ಬಂದಾಗ ವಿಲಿಯಂ ಶೇಕ್ಸ್ಪಿಯರ್ನನ್ನು ನಾವು ಬಹಳಷ್ಟು ನಾವು ಜಗತ್ತಿನಲ್ಲಿ ನೆನೆಸ್ತಾ ಇರ್ತೇವೆ. ಶೇಕ್ಸ್ಪಿಯರ್ನಿಗಿಂತಲೂ ಹನ್ನೆರಡರಿಂದ ಹದಿನೈದು ವರ್ಷ ಪೂರ್ವದಲ್ಲಿ ಹಳೆ ಇಂಗ್ಲಿಷ್ ಸಾಹಿತ್ಯದಲ್ಲಿ ಹೆಸರು ಮಾಡಿದವನು ಒಬ್ಬ ಎಡ್ಮಂಡ್ ಸ್ಪೆನ್ಸರ್. ಈತ ಜಾತಿಯಿಂದ ಕುರುಬ. ಅವನ ಮನೆತನದಲ್ಲಿ ಉಣ್ಣೆ ನೇಕಾರಿಕೆ ಇತ್ತು. ಅವರ ಮನೆತನದವರು ಪ್ರವಾಸಿಗರಿಗಾಗಿ ಇರುವ ವಿಶೇಷ ಬಟ್ಟೆಗಳನ್ನು ನೇಯುವ ಮತ್ತು ಹೊಲೆಯುವ ಉದ್ಯಮದಲ್ಲಿದ್ದರು. ಎಡ್ಮಂಡ್ ಸ್ಪೆನ್ಸರ್ ಹದಿನೈದು ನೂರ ಐವತ್ತೆರಡರಲ್ಲಿ ಜನ ಜನನ ಆಗ್ತದ. ಇವನು ಇವತ್ತಿನ ಇಂಗ್ಲೆಂಡ್ ನಗರದ ಒಂದು ಭಾಗದಲ್ಲಿ ಅವನು ಜನನ ಆಗ್ತದೆ. ಸ್ಪೆನ್ಸರ್ ಕ್ಯಾಂಬ್ರಿಡ್ಜ್ ವಿಶ್ವವಿದ್ಯಾಲಯದಿಂದ ಎಂ ಎ ಪದವಿ ಪಡಿತಾನೆ. ಅಂದಿನ ಕಾಲದಲ್ಲಿ ಐರೋಪ್ಯ ರಾಷ್ಟ್ರಗಳಲ್ಲಿ ಸಾಹಿತ್ಯ ರಚನೆಯಲ್ಲಿ ವಿಶೇಷವಾಗಿ ಕುರುಬರ ಸಾಂಸ್ಕೃತಿಕ ಮತ್ತು ಔದ್ಯೋಗಿಕ ಇವನು ಆಯುಷ್ಯದಲ್ಲಿ ಈ ಕುರುಬರ ಬಗ್ಗೆ ಬರೆದಂತಹ ಅತ್ಯಂತ ಮಹಾ ಕವಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದು ಸ್ಪೆನ್ಸರ್. ಇವನದು ಹದಿನಾರನೇ ಶತಮಾನದಲ್ಲಿ ಹೊರಬಂದ ಒಂದು ಸಂವಾದದ ರೀತಿಯಲ್ಲಿ ಬರೆದಂಥ ಪ್ಯಾಸ್ಟೋರಲ್, ನಾವು ಇಂಗ್ಲಿಷ್ನಲ್ಲಿ ಪ್ಯಾಸ್ಟೋರಲ್ ಅಂತೀವಿ, ಜನಪದ ಸಾಹಿತ್ಯ ಅಂತ ಕನ್ನಡದಲ್ಲಿ. ಕುರುಬರ ಬಗ್ಗೆ ಇರುವ ಜನಪದ ಸಾಹಿತ್ಯವನ್ನ ಇವನು ಶೆಫರ್ಡ್ ಕ್ಯಾಲೆಂಡರ್ ಅನ್ನುವಂಥ ತಲೆಬರಹದಲ್ಲಿ ಜನವರಿಯಿಂದ ಡಿಸೆಂಬರ್ವರೆಗೆ ಇರುವಂಥ ಹನ್ನೆರಡು ತಿಂಗಳ ಒಂದು ಶಿರೋನಾಮೆ ಅಡಿಯಲ್ಲಿ ಹನ್ನೆರಡು ಭಾಗಗಳಲ್ಲಿ ಬೃಹತ್ ಒಂದು ಸಂವಾದದ ರೂಪದಲ್ಲಿ ಅವನು ಗ್ರಂಥ ರಚನೆ ಮಾಡ್ತಾನೆ. ನಮ್ಮ ಭಾರತದಲ್ಲಿ ಹೇಗೆ ನಮ್ಮ ಕಥೆಗಳಲ್ಲಿ ಬರುವಂಥವರು ಸಂವಾದದಲ್ಲಿ ಭಾಗವಹಿಸುವಂಥ ಶಿವಪಾರ್ವತಿ ಆಗಲಿ, ನಾರದ ಆಗಲಿ, ಹೀಗೆ ಅನೇಕ ಜನರು ಸಂವಾದದ ರೀತಿಯಲ್ಲಿ ಅವರನ್ನು ಒಳಗೊಂಡು ಪ್ರತಿಯೊಂದು ಪ್ರಶ್ನೆಗಳನ್ನು ಮಾಡುತ್ತಾ ಆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳುವ ಶೈಲಿಯಲ್ಲಿ ಸ್ಪೆನ್ಸರ್ ದೊಡ್ಡ ಒಂದು ಸಾಹಿತ್ಯ ರಂಗದಲ್ಲಿ ದೊಡ್ಡ ಸಾಧನೆಯನ್ನು ಮಾಡ್ತಾನೆ. ಅವನ ಕಾವ್ಯ ಮತ್ತು ಸಾಹಿತ್ಯ ಅತ್ಯಂತ ಬೃಹತ್ವಾದವಾದದ್ದು ಮತ್ತು ಹಳೆಯ ಇಂಗ್ಲೀಷ್ ಭಾಷೆಯಲ್ಲಿ, ಇಂಗ್ಲೀಷ್ ಶೈಲಿಯಲ್ಲಿ ಅವನು ಇದನ್ನು ಬರೀತಾನೆ. ಜನವರಿ ತಿಂಗಳಲ್ಲಿ ಬರುವಂತಹ ಅವನ ಆರಂಭದಲ್ಲಿ ಜನವರಿ ತಿಂಗಳಲ್ಲಿ ಕುರುಬರಲ್ಲಿ ಬರುವಂತಹ ಅನೇಕ ಸಂದರ್ಭಗಳನ್ನು, ಘಟನೆಗಳ ಘಟನೆಗಳನ್ನು ಈ ಜನವರಿ ಎಂಬ ಭಾಗದಲ್ಲಿ ವಿವರಿಸ್ತಾನೆ. ಆ ಹಿಂದೆ ಯಾರೂ ಕುರುಬರ ಬಗ್ಗೆ ನೇರವಾಗಿ ಯಾರೂ ಬರೆದಿಲ್ಲ. ಆದರೆ ಇವನು ಆ ಒಂದು ಕಾವ್ಯದಲ್ಲಿ ಅಥವಾ ಸಾಹಿತ್ಯದಲ್ಲಿ ಕೋಲಿನ್ ಕ್ಲೌಟ್ ಎಂಬ ಪಾತ್ರಧಾರಿಯಲ್ಲಿ ತಾನೇ ಎಡ್ಮಂಡ್ ಬರಿತಾ ಹೋಗ್ತಾನೆ. ಕೋಲಿನ್ ಕ್ಲೌಟ್ ಇವು ಜನವರಿಯಲ್ಲಿ ರೋಸಾ ಎಂಬ ಹುಡುಗಿಯನ್ನು ಪ್ರೇಮ ಮಾಡ್ತಾನೆ. ಆದರೆ ಅದು ಎರಡೂ ಕಡೆ ಪ್ರೇಮ ಇರಲಿಲ್ಲ, ಒಂದು ಕಡೆ ಪ್ರೇಮ ಇರೋದ್ರಿಂದ ಅವನು ತನ್ನ ಕಥೆಯನ್ನು ಆರಂಭ ಮಾಡ್ತಾನೆ. ಕುರಿ ಕಾಯುವ ರಂಗದಲ್ಲಿ ಇಟ್ಕೊಂಡು ಅವನು ಬರಿತಾ ಹೋಗ್ತಾನೆ. ಇದರಿಂದ ಅವನು ಫೆಬ್ರವರಿಯಲ್ಲಿ ಬಂದಾಗ ಕುರುಬರಲ್ಲಿರುವಂತಹ ಅನೇಕ ಹಬ್ಬಗಳಲ್ಲಾಗಲಿ, ಸಂಸ್ಕಾರಗಳ ಬಗ್ಗೆ, ಕಲೆ ಮತ್ತು ಸಂಸ್ಕೃತಿಗಳ ಬಗ್ಗೆ, ಕುರುಬರು ಆಚರಣೆ ಮಾಡುವ ಆಚರಣೆಗಳ ಬಗ್ಗೆ ಮತ್ತು ಧಾರ್ಮಿಕತೆಯ ಬಗ್ಗೆ, ಅಲ್ಲದೆ ರಾಜಕೀಯ ಬಗ್ಗೆನೂ ಕೂಡ ಇವನು ಈ ಹನ್ನೆರಡು ಭಾಗಗಳಲ್ಲಿ ಹೇಳ್ತಾ ಹೋಗ್ತಾನೆ. ಇಲ್ಲಿ ಅವನು ಎಲ್ಲಿವರೆಗೆ ಮಾತಾಡ್ತಾನಂತಂದ್ರೆ, ಅದೇ ತಾನೇ ರೋಮನ್ ಕ್ಯಾಥೋಲಿಕ್ ಮತ್ತು ಪ್ರೊಟೆಸ್ಟೆಂಟ್ಸ್ ಎಂಬ ಎರಡು ಭಾಗಗಳು ಹದಿನೈದುನೂರ ಹದಿನೇಳರಲ್ಲಿ ಒಬ್ಬ ಪಾದ್ರಿ ಅಥವಾ ಅವನೊಬ್ಬ ಪ್ರೊಫೆಸರ್ ಆಯ್ಕೊಂಡು ಮಾರ್ಟಿನ್ ಲೂಥರ್, ಈ ಮಾರ್ಟಿನ್ ಲೂಥರ್ನ ಒಂದು ಆರಂಭ ರೋಮನ್ ಕ್ಯಾಥೋಲಿಕ್ದಲ್ಲಿ ಎರಡು ಕವಲುಗಳನ್ನು ಹುಟ್ಟಿ ಹಾಕುವಂತಹದ್ದು ಒಂದು ಸಂಘಟನೆ ಪ್ರಾರಂಭ ಮಾಡ್ತಾನೆ ಅವನು. ಅದು ಹದಿನೈದುನೂರ ಹದಿನೇಳರ. ಅದರ ಮುಂದುವರಿದ ಭಾಗದಲ್ಲಿ ಅವನು ಸುಮಾರು ಮೂವತ್ತು ವರ್ಷಗಳವರೆಗೆ ಹೋರಾಟ ಮಾಡ್ತಾನೆ ಅವನು. ಪ್ರೊಟೆಸ್ಟೆಂಟ್ಸ್ ಅನ್ನುವಂಥ ಒಂದು ಭಾಗನ ಇಟ್ಕೊಂಡು ಆ ಪ್ರೊಟೆಸ್ಟೆಂಟ್ಸ್ ಭಾಗಕ್ಕೆ ಈ ಎಡ್ಮಂಡ್ ಸೆಫರ್ಡ್ ಕ್ಯಾಲೆಂಡರ್ಗಳಲ್ಲಿ ಕ್ಯಾಲೆಂಡರ್ನಲ್ಲಿ ಬಹಳಷ್ಟು ವಿಸ್ತಾರವಾಗಿ ಅವನು ಬರೀತಾನೆ. ಚರ್ಚ್ಗಳಲ್ಲಿ ನಡೆಯುವಂಥ ಅನೇಕ ಭ್ರಷ್ಟಾಚಾರಗಳನ್ನು ಕೂಡ ಅವನು ಇದರ ಟೀಕೆ ಮಾಡ್ತಾನೆ. ಒಬ್ಬ ಕುರುಬನಾಗಿ ಅದರಲ್ಲಿ ಅವನು ಸ್ವತಃ ಒಬ್ಬ ಪಾತ್ರಧಾರಿಯಾಗಿ ಕೋಲಿನ್ ಕ್ಲೌಡ್ ಎಂಬ ಹೆಸರಿನಿಂದ ಇವನು ಬರ್ತಾ ಹೋಗ್ತಾನೆ. ಹನ್ನೆರಡು ಒಂದು ಬೃಹತ್ವಾದ ಗ್ರಂಥ, ಮಹಾಕಾವ್ಯ, ಮಹಾಸಂವಾದಕ ಸಂವಾದದಲ್ಲಿರುವಂಥದ್ದು. ಐರೋಪ್ಯ ರಾಷ್ಟ್ರಗಳಲ್ಲಿಯೇ ಬಹುಚರ್ಚಿತವಾದಂತಹ ಇದು ಕುರುಬರ ಒಂದು ಕ್ಯಾಲೆಂಡರ್ ಅಥವಾ ಸೆಫರ್ಡ್ ಕ್ಯಾಲೆಂಡರ್. ಅದರ ಹೆಸರೇ ಒಂದು ಬುಕ್ಕಿನಲ್ಲಿ ಇರ್ತಾ ಇರ್ತಾನೆ. ಈ ಸೆಫರ್ಡ್ ಕ್ಯಾಲೆಂಡರ್ಗಳನ್ನು ಇಟ್ಕೊಂಡು ನಂತರ ಒಂದು ಆರೇಳು ಗ್ರಂಥಗಳನ್ನು ಅವನು ಬರೀತಾನೆ. ಆ ಗ್ರಂಥದ ಬಗ್ಗೆ ಪಾಶ್ಚಿಮಾತ್ಯ ಅನೇಕ ಕವಿಗಳು ಅದರ ಮೇಲೆ ಭಾಷ್ಯಗಳನ್ನು, ಟೀಕೆಗಳನ್ನು ಬರೆದು ಶೆಫರ್ಡ್ ಕ್ಯಾಲೆಂಡರ್ವನ್ನು ಪ್ರಪಂಚದಲ್ಲೇ ದೊಡ್ಡ ಪ್ರಮಾಣದಲ್ಲಿ ಪರಿಚಯ ಮಾಡಿಕೊಡ್ತಾರೆ. ಒಬ್ಬ ಕುರುಬ ಸಾಹಿತಿಯ ಒಂದು ಸಾಹಸ ಅಂತ ಹೇಳಿದ್ರೆ ಇಡೀ ಪ್ರಪಂಚ ಹೊರಡ್ತದೆ. ಇವನು ಬರೆಯುವ ಶೈಲಿಯನ್ನ ಉಪಯೋಗ ಮಾಡಿಕೊಂಡು ಇವನ ನಂತರ ಬಂದಂತಹ ವಿಲಿಯಂ ಶೇಕ್ಸ್ಪಿಯರ್ ರೋಮಿಯೋ ಜೂಲಿಯಟ್ ಅನ್ನು ಬರೀತಾನೆ. ಆದರೆ ಎಡ್ವರ್ಡನನ್ನು ಸರಿಸಾಟಿ ಆಗಲಿಕ್ಕೆ ಸಾಧ್ಯವಾಗದಿದ್ದರೂ ಕೂಡ ಅವತ್ತಿನ ಕಾಲದಲ್ಲಿ ಪ್ರೇಮ ಕಥೆ ಎಂದಿಟ್ಟುಕೊಂಡು ರೋಮಿಯೋ ಜೂಲಿಯಟ್ ಅನ್ನುವಂಥ ಒಂದು ಪಾತ್ರದಲ್ಲಿ ಅವನು ಬಹಳಷ್ಟು ಬೆಳೀತಾನೆ. ಅವನು ಪಾಶ್ಚಾತ್ಯರಲ್ಲಿ ಬೆಳೀತಾನೆ. ಮುಂದೆ ಇವನೇನು ಮಾಡ್ತಾನೆ ಅಂದರೆ ಎಡ್ಮಂಡ್ ಸ್ಪೆನ್ಸರ್ ಒಂದು ಅತ್ಯಂತ ಮಹತ್ವವಾದಂಥ ಒಂದು ಕಥೆಯನ್ನು ಬರೀತಾನೆ, ಒಂದೊಂದು ಗ್ರಂಥವನ್ನು ಬರೀತಾನೆ, ಕಾವ್ಯವನ್ನು ಬರೀತಾನೆ. ಅದರ ಹೆಸರು ಪೆರಿಕ್ವಿನ್ ಕಾವ್ಯ. ಪೆರಿಕ್ವಿನ್ ಕಾವ್ಯವು ಕ್ರಿಸ್ತಶಕ ಹದಿನೈದುನೂರ ತೊಂಬತ್ತರಲ್ಲಿ ಬಿಡುಗಡೆ ಆಗುತ್ತೆ. ಅದು ಇಡೀ ಇಂಗ್ಲೆಂಡನ್ನು ಅವನು ಕುರುಬರ ತೋಟ ಅಂತ ಹೇಳಿ ಭಾವಿಸಿಕೊಂಡು ಆ ಕುರುಬರ ತೋಟ ಅಥವಾ ಕುರುಬರ ಹಟ್ಟಿ ಲಂಡನ್ಗೆ ಹೋಲಿಸ್ತಾನೆ. ಆ ಲಂಡನ್ನಿನ ಆ ಕುರುಬರ ಹಟ್ಟಿಗೆ ಅಥವಾ ಆ ತೋಟಕ್ಕೆ ಕುರುಬರ ರಾಣಿಯಾಗಿ ಎಲಿಜಾಬೆತ್ ರಾಣಿಯನ್ನು. ಹೀಗಾಗಿ ಇದು ಅತ್ಯಂತ ಪ್ರಭಾವಿತವಾದಂತಹ ಒಂದು ಕಾವ್ಯ ಆಗತ್ತೆ. ಆ ಕಾವ್ಯದಲ್ಲಿ ಕುರುಬರನ್ನೇ ಉದ್ದೇಶಿಸಿ ಇವತ್ತ ಎಲಿಜಾಬೆತ್ ರಾಣಿಯನ್ನು ಕುರುಬರ ರಾಣಿ ಎಂಬುವಂಥ ರೀತಿಯಲ್ಲಿ ಆ ಕಾವ್ಯಗಳನ್ನು ರಚಿಸಿದ್ರಿಂದ ಈತನಿಗೆ ಪೆರಿಕ್ವಿನ್ ಕಾವ್ಯಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಮನ್ನಣೆ ಸಿಗುತ್ತೆ. ಯಾಕಂದ್ರೆ ಅವನು ಪ್ರತಿಯೊಂದಕ್ಕೂ ಕುರಿ ಮತ್ತು ಕುರುಬರ ವಿಷಯಗಳನ್ನೇ ಅಲ್ಲಿ ಇಟ್ಕೊಂಡಿರ್ತಾನೆ. ಒಂದು ಒಂದು ಶೆಫರ್ಡ್ ಕ್ಯಾಲೆಂಡರ್, ಅದ ನಂತರ ಪೆರಿಕ್ವಿನ್ ಕಾವ್ಯ.
ಈ ಕಾವ್ಯದಲ್ಲಿ ಎಷ್ಟೊಂದು ಅವನಿಗೆ ಮನ್ನಣೆ ಸಿಗುತ್ತೆ ಅಂದರೆ, ಅಂದಿನ ಎಲಿಜಾಬೆತ್ ರಾಣಿಯು ಅತ್ಯಂತ ಗೌರವಯುತವಾದಂಥ ಒಂದು ಪ್ರಶಸ್ತಿಯನ್ನ ಈ ಕುರುಬ ಲೇಖಕನಿಗೆ ನೀಡ್ತಾರೆ. ಅಂದಿನ ಕಾಲದಲ್ಲಿ ಅವನ ಜೀವಮಾನ ಪರ್ಯಂತ ಪ್ರತಿ ವರ್ಷ ಐವತ್ತು ಪೌಂಡ್ಗಳ ಒಂದು ವರ್ಷಾಸನವನ್ನು ಹಾಕಿಕೊಡ್ತಾರೆ. ಆ ವರ್ಷಾಸನ ಇವತ್ತಿನ ಲೆಕ್ಕದಲ್ಲಿ ನಾವು ಗಣನೆಗೆ ತಂದರೆ ನಲವತ್ತು ಲಕ್ಷ ರೂಪಾಯಿಗಿಂತಲೂ ಅತಿ ಹೆಚ್ಚಿನ ಬೆಲೆ ಬಾಳುವಂಥದ್ದು ಅದು ಬಹುಮಾನ. ಇಡೀ ಜೀವನ ಮೇಲೆ ಸಾಯುವ ತನಕ ಇರ್ತದೆ. ಕುರುಬರ ಬಗ್ಗೆ ಇಂಥದೊಂದು ಮಹಾನ್ ವ್ಯಕ್ತಿ ಒಬ್ಬ ಪ್ರಪಂಚದಲ್ಲಿ ಹೆಸರು ಮಾಡ್ತಾನೆ ಅಂತಂದರೆ ಅವನು ಕುರುಬ ಇದ್ದ ಅನ್ನೋದಕ್ಕಿಂತಲೂ ಅವನು ನಮ್ಮನ್ನು ಕುರುಬ ಕಡಿಮೆ ಕನಿಷ್ಠ ಅಂತ ಹೇಳಿ ಏನು ನಾವೆಲ್ಲ ಪ್ರಪಂಚದಲ್ಲಿ ನಾವೆಲ್ಲ ಹೀಯಾಳಿಸ್ತಿದ್ವಿ. ಆದರೆ ಕುರುಬರ ಇತಿಹಾಸ ಎಷ್ಟು ದೊಡ್ಡದು ಅನ್ನೋದಂತನ್ನೋದು ಕೂಡ ನಾವು ಈ ಎಡ್ಮಂಡ್ ಸ್ಪೆನ್ಸರ್ನನ್ನು ನಾವು ನೋಡಬೇಕಾಗ್ತದೆ. ಎಡ್ಮಂಡ್ ಸ್ಪೆನ್ಸರ್ ಮೊದಲನೆಯ ಒಂದು ಪ್ರೇಮ ಕಥೆಯಲ್ಲಿ ವಿಫಲನಾಗ್ತಾನೆ. ಅದು ಶೆಫರ್ಡ್ ಕ್ಯಾಲೆಂಡರ್ನ ಜನವರಿ ತಿಂಗಳಲ್ಲಿ ಅವನು ಭಾಳಷ್ಟು ವಿವರವಾಗಿ ಹೇಳ್ತಾನೆ. ಅದರಲ್ಲಿ ಅದರಲ್ಲಿ ಹೇಳ್ತಾನೆ, ನಾನಂತೂ ಪ್ರೇಮದಲ್ಲಿ ಗೆಲ್ಲಿಲ್ಲ, ಆದರೆ ಒಬ್ಬ ನಾನು ಕವಿಯಾಗಿ ಗೆದ್ದಿದ್ದೇನೆ ಅಂಥೇಳಿ. ಭಾಳಷ್ಟು ಅವನ ಅವನ ಶೈಲಿ ಹಳೇ ಇಂಗ್ಲೀಷ್ ಶೈಲಿ. ಅವತ್ತು ಪ್ರಪಂಚವನ್ನು ಅವನಿಗೆ ತನ್ನ ಹತ್ರ ಹೇಳ್ಕೊತಾನೆ. ಆದ್ದರಿಂದ ಐರೋಪ್ಯ ರಾಷ್ಟ್ರದವರು ಈತನಿಗೆ ಕವಿಗಳ ರಾಜ ಎಂಬ ಬಿರುದನ್ನು ಅಥವಾ ಕವಿಗಳ ಚಕ್ರವರ್ತಿ ಎಂಬ ಬಿರುದನ್ನು ಕೂಡ ಎಡ್ಮಂಡ್ ಸ್ಪೆನ್ಸರ್ಗೆ ಕೊಡ್ತಾರೆ. ಇದು ನಾವು ಬಹಳಷ್ಟು ಮಹತ್ವದಲ್ಲಿರುವ ನೋಡಬೇಕಾಗಿದ್ದ ವಿಷಯನ. ಪ್ರಪಂಚದಲ್ಲೇ ಕುರುಬರು ಎಲ್ಲ ರಂಗಗಳಲ್ಲಿ ಇದ್ದಾರೆ ಅನ್ನೋದ್ರ ಬಗ್ಗೆ ಇದೊಂದು ಒಂದು ಉದಾಹರಣೆ ಕೊಡ್ತಾರೆ. ಇವನಿಗೆ ಮೊದಲ ಪತ್ನಿ ಎಲಿಜಾಬೆತ್ ಅಂತನ್ನುವಂಥವಳು ಇರ್ತಾಳೆ. ಅವಳು ಹದಿನೈದು ನೂರ ತೊಂಬತ್ನಾಲ್ಕರಲ್ಲಿ ಮರಣ ಹೊಂದ್ತಾಳೆ. ಶೆಫರ್ಡ್ ಕ್ಯಾಲೆಂಡರ್ ಬರೆದ ಮೇಲೆ ಎಡ್ಮಂಡ್ ಸ್ಪೆನ್ಸರ್ ನನ್ನ ಅಲ್ಲಿ ಒಂದು ಬಹಳ ದೊಡ್ಡ ಪ್ರಸಿದ್ಧವಾದ ಒಂದು ಚರ್ಚಿನ ಪಾದ್ರಿಯ ಸೆಕ್ರೆಟರಿಯನ್ನಾಗಿ ನೇಮಿಸ್ತಾರೆ ಅವನು.
ಆಮೇಲೆ ಅವನು ಪೆರಿಕ್ವಿನ್ ಕಾವ್ಯ ಬರೆದ ನಂತರ ಒಂದು ಹದಿನೈದು ನೂರ ತೊಂಬತ್ತರಲ್ಲಿ ಪೆರಿಕ್ವಿನ್ ಕಾವ್ಯ ಬರ್ತದೆ ಅವನ ಹೊರಗೆ. ಅದಾದ ಮೇಲೆ ಅವನು ಬ್ರಿಟಿಷ್ ಸರ್ಕಾರದ ಸೆಕ್ರೆಟರಿಯಾಗಿಯೂ ಕೂಡ ಅವನು ಕೆಲಸ ಮಾಡ್ತಾನೆ. ಆಗ ಇವರು ಐರ್ಲೆಂಡ್ನಲ್ಲಿ ನೆಲೆಸ್ತಾರೆ ಬಂದು. ಅವನ ಜೀವಮಾನ ಪರ್ಯಂತ ಕೊನೆಗೆ ಎಡ್ ಐರ್ಲೆಂಡ್ನಲ್ಲಿ ಬದುಕ್ತಾನೆ ಅನ್ನುವಂಥದ್ದು ನಮಗೆ ಅವನ ಇತಿಹಾಸದಲ್ಲಿ ನಮಗೆ ಗೊತ್ತಾಗ್ತದೆ. ಹೇಗೆ ನಮ್ಮ ಕ ನಮ್ಮ ಭಾರತ ದೇಶದಲ್ಲಿ ಹೇಗೆ ಕವಿರತ್ನ ಕಾಳಿದಾಸನನ್ನು ನಾವು ಇವತ್ತು ಸಂಸ್ಕೃತದ ಭಾಷೆಯಲ್ಲಿ ಬರೆದಂಥ ಮಹಾನ್ ಕವಿಗಳಂತೇಳಿ ನಾವು ಏನು ಪರಿಗಣನೆ ಮಾಡ್ತೇವೆ, ಅದೇ ರೀತಿ ಒಬ್ಬ ಉಣ್ಣೆ ನೇಕಾರ ಕುಲದಲ್ಲಿ ಹುಟ್ಟಿದಂತಹ ಎಡ್ಮಂಡ್ ಸ್ಪೆನ್ಸರ್ ಪ್ರಪಂಚದಲ್ಲಿಯೇ ಮಹಾಕವಿ ಅಂಥೇಳಿ ಇವತ್ತು ಪ್ರಸಿದ್ಧ ಆಗಿದ್ದಾನೆ. ಇವುಗಳನ್ನು ನಾವು ನೋಡಿದಾಗ ಕುರುಬ ಕುಲದಲ್ಲಿ ಹುಟ್ಟಿದಂತಹ ಸಾಹಿತಿಗಳು ಇವತ್ತು ಪ್ರಪಂಚದಲ್ಲಿ ಎಷ್ಟು ಹೆಸರು ಮಾಡಿದ್ದಾರೋ ಅಷ್ಟು ಹೆಸರನ್ನು ಇನ್ನು ಬೇರೆ ಸಮಾಜದವರು ಯಾರೂ ಮಾಡಲಿಲ್ಲ. ಕಾರಣ, ಪ್ರಪಂಚದ ಪ್ರತಿಯೊಂದು ರಂಗದಲ್ಲಿ ಕುರುಬರಿದ್ದಾರೆ ಅನ್ನುವಂಥದ್ದು ಇವತ್ತಿನ ಜನ ನಮಗೆ ಮರೆತು ಹೋಗ್ತಾ ಇದ್ದಾರೆ. ಇದು ಯಾಕೆ ಅಂತಂದರೆ, ಕುರುಬರು ಅಶಿಕ್ಷಿತರು, ಮೌಢ್ಯರು ಅನ್ನೋದನ್ನು ಪ್ರಚಾರ ಮಾಡಿ ನಮ್ಮ ಸಮಾಜವನ್ನು, ನಮ್ಮ ಧರ್ಮದವನ್ನು ನಮ್ಮ ಕೆಳಗೆ ಮಾಡ್ತಾ ಇದ್ದಾರೆ. ಬೀದಿಗಳಲ್ಲಿ ಆಡೋರೆಲ್ಲ ಅವನಿಗೇನು ಕುರುಬ ಕುರುಬ ಅಂತ ಹೇಳ್ತಾರಲ್ಲ, ಅದು ಇತಿಹಾಸ, ಪ್ರಪಂಚದ ಇತಿಹಾಸ. ನಾನು ಇನ್ನು ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸುಮೇರಿಯನ್ ಸಂಸ್ಕೃತಿಯಲ್ಲಿ ಕೂಡ ತಯಗತ್ ಎಂಬ ಉಣ್ಣೆ ನೇಕಾರ ಕುಲಕ್ಕೆ ಸಂಬಂಧಿಸಿದ ವ್ಯಕ್ತಿ ಅತ್ಯಂತ ಶ್ರೇಷ್ಠ ಕವಿಯಾಗಿ ಮೆರೆದಿದ್ದಾನೆ. ಅದೇ ರೀತಿ ಅದೇ ಸುಮೇರಿನಲ್ಲಿ ಟಗ್ ಎಂಬ ಉಣ್ಣೆ ನೇಕಾರ ಕುಲಕ್ಕೆ ಸಂಬಂಧಿಸಿದ ಒಬ್ಬ ಕವಿಯು ಪ್ರಪಂಚದಲ್ಲಿ ಹೆಸರುವಾಸಿಯಾಗ್ತಾನೆ. ಬೆಬಿಲೋನ್ನಲ್ಲಿ ಗಿಲ್ಮಿಶ್ ಎಂಬ ಉಣ್ಣೆ ನೇಕಾರ ಕುಲದ ಒಬ್ಬ ಕವಿ ಏಷ್ಯಾ ಖಂಡದಲ್ಲಿ ಅತ್ಯಂತ ಪ್ರಸಿದ್ಧವಾದಂಥ ಒಬ್ಬ ಕವಿ ಅನ್ನೋದನ್ನು ನಾವು ಇದನ್ನು ಗಮನದಲ್ಲಿಟ್ಕೊಳ್ಬೇಕು. ತಿಳಿದೂ ತಿಳಿಯದೆ ಕುರುಬರನ್ನು ಕೆಳಕ್ಕೆ ಸರಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಹೇಳ್ತೀನಿ ಮುಂದಿನ ವಿಡಿಯೋದಲ್ಲಿ ವೀರಶೈವ ಸಾಹಿತ್ಯವನ್ನು ಬರೆದವರೇ ಎಲ್ಲರೂ ಕುರುಬರು ಅನ್ನುವಂಥದ್ದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಇವರೆಲ್ಲ ಅವರಲ್ಲೆಲ್ಲ ಏನದಪ್ಪ, ಒಬ್ಬ ಕುರುಬರನ್ನು ಒಯ್ದು ನೀವು ವೀರಶೈವ ಅಂತ ಅವರನ್ನು ಪಟ್ಟಿಯಿಂದ ಗುರುತಿಸ್ತಿದ್ದಾರಲ್ಲ, ಇದು ನಾವು ಇವತ್ತ ನಮ್ಮ ಸಮಾಜ ಚಿಂತಿಸುವಂತಹ ಒಂದು ಸಂದರ್ಭವನ್ನು ತಂದುಕೊಟ್ಟಿದೆ. ಯಾಕಂದರೆ ನಾವು ಡಂಬಾಚಾರವನ್ನು ಮಾಡಲಿಲ್ಲ, ಸುಳ್ಳುಗಳನ್ನು ಹೇಳಲಿಲ್ಲ. ಈಗಿನ ವೀರಶೈವರಾಗಲಿ ಇವತ್ತು ಲಿಂಗಾಯತರಾಗಲಿ ಕುರುಬರು ಬರೆದಂತಹ ಸಾಹಿತ್ಯವನ್ನು ಬಳಸಿಕೊಂಡು ಅದೇ ನಮ್ಮದೇ ಅಂತ ಎಂದು ಹೇಳಿಕೊಳ್ಳುವಂತಹ ಎದೆಗಾರಿಕೆಯನ್ನು ತಂದಿಟ್ಟಿದಾರಲ್ಲ, ಇದು ಬಹಳ ಯೋಚನೀಯವಾದದ್ದು. ಒಂದು ಸುಳ್ಳನ್ನು ಸಾವಿರ ಸಲ ಹಿಡಿದ ತಕ್ಷಣ ಅದು ಸತ್ಯ ಆಗ್ತದೆ ಅನ್ನುವಂಥದ್ದು ಪದ ಒಂದು ಒಂದು ತತ್ವದ ಅನುಸಾರವಾಗಿ ಇವರೆಲ್ಲರೂ ಸುಳ್ಳು ಹೇಳಿ ಸಾಹಿತ್ಯದಲ್ಲಿಯೂ ಕೂಡ ನಾವು ಶ್ರೇಷ್ಠರು ಅನ್ನುವಂಥ ಹೆಸರುಗಳಿದೆ. ವೀರಶೈವ ಸಾಹಿತ್ಯ ಎಲ್ಲನೂ ಕುರುಬರ ಸಾಹಿ ಅಲ್ಲ ಅಂದ್ರೆ ನಮ್ಮದೇ ಸಾಹಿತ್ಯ ಅಂತ ಹೇಳ್ಕೊತ ಇದ್ದಾರಲ್ಲ, ಇವರು ಯಾರು ಅಲ್ಲ, ಇವರು ವೀರ ಸಾಹಿತ್ಯವನ್ನು ಬರೆದವರು, ಪ್ರಚಾರ ಮಾಡಿದವರು ಎಲ್ಲರೂ ಕುರುಬರೇ. ಅದನ್ನು ತಮ್ಮ ಮುಂದೆ ಇವತ್ತು ದುಃಖದಿಂದ ಹೇಳಿಸಿಕೊಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ನಾನು ಇದನ್ನು ಭಾಳ ಡೀಟೇಲ್ ಆಗಿ ಹೇಳ್ತೀನಿ. ಅಲ್ಲಿಯವರೆಗೆ ಮತ್ತೆ ನಾನು ಪ್ರಪಂಚದ ಅನೇಕ ಅರಸರು, ಸಾಮ್ರಾಟರು, ಸಮಾಜದವರು ಯಾರ್ಯಾರು ಕುರುಬರಾಗಿದ್ದಾರೆ ಅನ್ನೋದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ನಾನು ಮಾಡ್ತೀನಿ. ಅಲ್ಲಿವರೆಗೆ ಜೈ ಹಾಲುಮತ.